ಏಳು ತಿಂಗಳಲ್ಲಿ ಕನಿಷ್ಠ ಹೈ ಪವರ್ ಕಮಿಟಿ ಇರ್ತಕ್ಕಂಥದ್ದು ಅಮಿತ್ ಶಾ ಅವರ ಅಧ್ಯಕ್ಷತೆಯಲ್ಲಿ. ಅಮಿತ್ ಶಾ ಅವರು ಒಂದು ಮೀಟಿಂಗ್ ಸಹ ಮಾಡಲಿಲ್ಲ. ಕೊನೆಗೆ ನಾವು ಅನಿವಾರ್ಯ ಒಕ್ಕೂಟದ ವ್ಯವಸ್ಥೆಯಲ್ಲಿ ನಾವು ಎನ್ ಡಿ ಆರ್ ಎಫ್ ಕೊಡಲೇಬೇಕಾದಂಥ ಒಂದು ರೈಟ್ಸ್ ಇರೋದು. ಅದಕ್ಕೋಸ್ಕರ ಮಾನ್ಯ ಮುಖ್ಯಮಂತ್ರಿಗಳೇ ನೇರವಾಗಿ ಪತ್ರ ಬರೆದು ಪ್ರಧಾನಿಯವ್ರನ್ನ ಮತ್ತು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ರು. ಇನ್ನು ಎರಡು ಮೂರು ದಿವಸದಲ್ಲಿ ಕ್ಲಿಯರ್ ಮಾಡ್ತೀನಿ ಅಂತ ಪ್ರಧಾನಮಂತ್ರಿಯವ್ರಿಗೆ ಹೇಳಿದವರು ಅದನ್ನೂ ಸಹ ಕೊನೆಯವರೆಗೂ ಮೀಟಿಂಗ್ ಮಾಡಲಿಲ್ಲ. ಇವತ್ತು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿಯನ್ನು ನಾವು ಪಡಿಬೇಕಾದ್ರೆ ಇವರಿಂದ ಪಡೆಯೋಕ್ಕಾಗಲೇ ಇಲ್ಲ. ಇವರು ಕರ್ನಾಟಕಕ್ಕೆ ಕನಿಷ್ಠ ಸೌಜನ್ಯ ಅಲ್ಲ, ಕಾನೂನುಬದ್ಧವಾಗಿರ್ತಕ್ಕಂಥ ಒಂದು ಬರಗಾಲದ ಎನ್ ಡಿ ಆರ್ ಎಫ್ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ನಮ್ಗೆ ಆಶ್ಚರ್ಯ ಆಗುತ್ತೆ, ಅವರು ಚುನಾವಣೆ ಕ್ಯಾಂಪೇನ್ಗೆ ಅಮಿತ್ ಶಾ ಅವರು ಮೋದಿಯವರು ಬಂದು ಓಡಾಡ್ತಾ ಇದ್ದಾರೆ. ನಮ್ಮ ಜನ ತಿರಸ್ಕರಿಸ್ತಾರೆ ಅದು ಚುನಾವಣೆಯಲ್ಲಿ. ಆದರೆ ಇಲ್ಲಿಯ ಬಿ ಜೆ ಪಿ ಮತ್ತು ಜನತಾದಳದ ಲೀಡರ್ಗಳು ಯಾವ ಆಧಾರದ ಮೇಲೆ ಅವ್ರ ಜೊತೆಯಲ್ಲಿ ಕ್ಯಾಂಪೇನ್ ಮಾಡ್ತಾ ಇದ್ದಾರೆ, ಒಂದು ವಾಯ್ಸ್ ಸಹ ಇವರು ಮಾಡಲಿಕ್ಕಾಗಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ನಾವು ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಪಡೆದಿರೋದು. ಭಾಳ ಜನಕ್ಕೆ ಅದು ಚುನಾವಣೆ ಟೈಮ್ನಲ್ಲಿ ಅದರ ಮಾಹಿತಿ ಬರ್ತೋ ಬರಲಿಲ್ವೋ ಗೊತ್ತಿಲ್ಲ. ನಮ್ಮ ಮುಖ್ಯಮಂತ್ರಿಗಳು ಅನೇಕ ಬಾರಿ ಹೇಳಿದ್ದಾರೆ, ಸೊ ನಮ್ಮ ಕಂದಾಯ ಸಚಿವರು ಹೇಳಿದ್ದಾರೆ, ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ಬಿಡುಗಡೆ ಆಗಿದ್ದರೆ ಹದಿನೆಂಟು ಸಾವಿರ ಕೋಟಿನಲ್ಲಿ ಅದು ಸುಪ್ರೀಂ ಕೋರ್ಟ್ಗೆ ನಾವು ಅಪೀಲ್ ಹಾಕಿ ಸೊ ಸರ್ಕಾರದಿಂದ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಮೇಲೆ ಮೂರು ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಅದು ಭಾಳಷ್ಟು ಕಡಿಮೆ. ಹದಿನೆಂಟು ಸಾವಿರ ಕೋಟಿಗೆ ನಾವು ಹದಿನೈದು ಪರ್ಸೆಂಟು ಸಹ ಹತ್ತೊಂಬತ್ತು ಪರ್ಸೆಂಟು ಸಹ ನಮಗೆ ಅದು ಹಣವನ್ನು ಬಿಡುಗಡೆ ಮಾಡಿಲ್ಲ. ಸೊ ಅನ್ನೋ ಒಂದು ನಾವು ಆರ್ಥಿಕವಾಗಿ ನಿಮ್ಗೆ ಗೊತ್ತಿದೆ, ಹನ್ನೊಂದು ಪ ಹದಿಮೂರು ಪರ್ಸೆಂಟು ನಮ್ಮ ಟ್ಯಾಕ್ಸನ್ನು ನೂರು ರೂಪಾಯಿ ತೊಗೊಂಡ್ರೆ ಅದರಲ್ಲಿ ಹದಿಮೂರು ಪರ್ಸೆಂಟ್ ರಿಟರ್ನ್ ಕೊಡ್ತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಸೊ ಹೈಯೆಸ್ಟ್ ಟ್ಯಾಕ್ಸ್ ಕಟ್ಟೋದು ಎರಡನೇ ರಾಜ್ಯ, ಬೇರೆ ರಾಜ್ಯಕ್ಕೆ ಟ್ಯಾಕ್ಸ್ ಕಟ್ಟೋದಕ್ಕಿಂತ ಡಬಲ್ ಕೊಡ್ತಾ ಇದ್ದಾರೆ. ನಮ್ಮಲ್ಲಿ ಈ ಟ್ಯಾಕ್ಸ್ ವೇರಿಯೇಷನ್ ಭಾಳಷ್ಟಿದೆ ಅಂತೇಳಿ ಹದಿನೈದನೇ ಹಣಕಾಸಿನ ಯೋಜನೆಯ ಕಮಿಟಿ ಶಿಫಾರಸು ಮಾಡಿ ಐದು ಸಾವಿರ ಕೋಟಿಯನ್ನು ವಿಶೇಷವಾಗಿ ಬಿಡುಗಡೆ ಮಾಡಲಿಕ್ಕೆ ಕೊಟ್ಟಂಥದ್ದನ್ನು ಸಹ ಇಲ್ಲಿವರೆಗೆ ಬಿಡುಗಡೆ ಮಾಡಿಲ್ಲ. ಬೆಂಗಳೂರಿಗೆ ವಿಶೇಷವಾಗಿ ಐದು ಸಾವಿರ ಕೋಟಿಯನ್ನು ಬಿಡುಗಡೆ ಮಾಡಿದ್ರು, ಅದನ್ನೂ ಕೊಡಲಿಲ್ಲ. ಸೊ ಒಟ್ಟು ಹದಿನೈದು ಸಾವಿರ ಕೋಟಿ ಇದು. ಸೊ ಟೋಟಲಿ ಆರು ವರ್ಷದಲ್ಲಿ ಒಂದು ಲಕ್ಷದ ಎಂಬತ್ತೇಳು ಸಾವಿರ ಕೋಟಿಯನ್ನು ನಮಗೆ ಕೊರತೆ ಮಾಡಿದ್ದಾರೆ. ಈ ಯಾವುದೇ ವಿಚಾರವನ್ನು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರ್ತಕ್ಕಂಥದ್ದಾಗಲಿ, ಜೋಶಿಯರಾಗಲಿ, ಸಂಸದರಾಗಲಿ, ದೇವೇಗೌಡರಾಗಲಿ, ಕುಮಾರಸ್ವಾಮಿಯವರಾಗಲಿ, ಇಲ್ಲಿವರೆಗೆ ಕಳೆದ ಒಂದು ವರ್ಷದಲ್ಲಿ ಜೆ ಡಿ ಎಸ್ ಏನು ಮೈತ್ರಿಯನ್ನು ಸಂಬಂಧವನ್ನು ಬೆಳೆಸಿದ್ರು ಬಿ ಜೆ ಪಿ ಜೊತೆ, ಇಲ್ಲಿವರೆಗೆ ಕನಿಷ್ಠ ಒಂದೇ ಒಂದು ಭೇಟಿ ಮಾಡಿ ನಮ್ಮ ರಾಜ್ಯಕ್ಕೆ ಇಷ್ಟು ಅನ್ಯಾಯ ಆಗ್ತಾ ಇದೆ, ಇದ್ರ ಬಗ್ಗೆ ನೀವು ಚುನಾವಣೆಗೆ ಹೋಗೋಕ್ಕಿಂತ ಮುಂಚಿತವಾಗಿ ನಮಗೆ ನ್ಯಾಯ ಒದಗಿಸಿ, ಇಲ್ಲದೆ ಚುನಾವಣೆಗೆ ಹೋದಕ್ಕೆ ಕಷ್ಟ ಆಗುತ್ತೆ ಅನ್ನೋ ಒಂದು ಒಂದೇ ಒಂದು ಒತ್ತಡವನ್ನು ಜನತಾದಳದವರು, ಬಿ ಜೆ ಪಿಯವರು, ಸಂಸದರು ಅಥವಾ ಯಡಿಯೂರಪ್ಪನವರು, ಸೊ ಈ ಮಾಜಿ ಮುಖ್ಯಮಂತ್ರಿಗಳಾದಂಥ ಜಗದೀಶ್ ಶೆಟ್ಟರ್ ಇರ್ಬೋದು, ಬಸವರಾಜ ಬೊಮ್ಮಾಯಿ ಇರ್ಬೋದು, ಇವರು ಯಾರೂ ಹೇಳಿಲ್ಲ. ಇದಕ್ಕೆ ಉತ್ತರ ಬಹುಶಃ ನಮ್ಮ ಹೋರಾಟ ಒಂದೇ ಅಲ್ಲ, ಈ ರಾಜ್ಯದ ಹಿತವನ್ನು ನಾವು ಸರ್ಕಾರ ಜವಾಬ್ದಾರಿ ಇಟ್ಕೊಂಡು ಅಥವಾ congress ನ್ಯಾಷನಲ್ ಪಾರ್ಟಿಯಾಗಿ ನಾವೇನು ಮಾಡ್ತೀವೋ ಸಾರ್ವಜನಿಕರಿಗೂ ಸಹ ಅಷ್ಟೇ ಜವಾಬ್ದಾರಿ ಇದೆ. ಈ ಬಾರಿ ಚುನಾವಣೆಯಲ್ಲಿ ಇಡೀ ರಾಜ್ಯದ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಅವರಿಗೆ ತಿರಸ್ಕಾರ ಮಾಡಿದಾಗ ಮಾತ್ರ ಕೇಂದ್ರದಲ್ಲಿ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಕರ್ನಾಟಕದ ಕಡೆ ಗಮನ ಹರಿಸ್ಬೇಕಾಗತ್ತೆ. ಇಲ್ಲದೇ ಕರ್ನಾಟಕ ಜನ ಬೇರೆ ಜನರಂಗಲ್ಲ, ನಮಗೆ ಬಿಸಿ ಮುಟ್ಟಿಸ್ತಾರೆ ಅನ್ನೋ ಒಂದು ಭಯ ಬರುವಂಥ ಒಂದು ವಾತಾವರಣ ಸೃಷ್ಟಿಯಾಗಬೇಕು ಅಂತ ಅಂದರೆ ಅದೊಂದು ಭಾಳ ಮುಖ್ಯವಾದದ್ದು. ಆಮೇಲೆ ಜೊತೆಗೆ ಇವತ್ತು ಇಲ್ಲಿರ್ತಕ್ಕಂಥ ಸಂಸದರಿಗೂ ನಮ್ಮ ಗೀತಾ ಶಿವರಾಜ್ಕುಮಾರ್ ನಾವು ವ್ಯತ್ಯಾಸವನ್ನು ನೋಡಬೇಕಾಗತ್ತೆ. ಈಗ ರಾಜ್ಕುಮಾರ್ ಅವರು ಒಬ್ಬ ಮೇರು ನಟರು, ಇಡೀ ರಾಜ್ಯದಲ್ಲಿ ಅವರು ಅತ್ಯಂತ ಒಂದು ಕಲೆನಲ್ಲಿ ಎತ್ತರಕ್ಕೆ ಬೆಳೆದಂಥವರು. ಬಟ್ ಇಡೀ ರಾಷ್ಟ್ರದಲ್ಲಿ ಅವರು ಗೌರವವನ್ನು ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಕರ್ನಾಟಕರಿಗೆ ಗೌರವವನ್ನು ತಂದುಕೊಟ್ಟಂಥ ಒಬ್ಬರು. ಅವರಿಗೆ.